ಮಾನವನಿಗೆ ತಂತ್ರಜ್ಞಾನದ ಅವಶ್ಯಕತೆ ಬಹಳ ಅವಶ್ಯಕವಾಗಿದೆ ಎಂದು ಕೊಪ್ಪಳ ವಿಶ್ವವಿದ್ಯಾಲಯ ಕುಲಸಚಿವ ಹಾಗೂ ಪ್ರಾಂಶುಪಾಲ ಡಾಕ್ಟರ್ ಎಸ್ ವಿ ಡಾಣಿ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಐಕ್ಯೂಎಸಿ ಯೋಜನೆ ಹಾಗೂ ಎನ್ಎಂಎನ್ಬಿ ಸಂಸ್ಥೆ ವತಿಯಿಂದ ಬುಧವಾರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕುರಿತು ನಡೆದ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು. ಇಂದು ತನಗೆ ಮಾಹಿತಿ ಇಲ್ಲದ್ದನ್ನು ಕೃತಕ ಬುದ್ಧಿಮತ್ತೆ ತಿಳಿಸುತ್ತದೆ. ಅಂಗೈಯಲ್ಲಿ ಅದರ ಅದರಿಂದ ಮಾಹಿತಿಯನ್ನು ಪಡೆಯಬಹುದಾಗಿದೆ. ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಸಮಯವನ್ನು ವ್ಯರ್ಥ ಮಾಡುವ ಬದಲಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಎಐ ಬಗ್ಗೆ ತಿಳಿದುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎನ್ಎಂಎನ್ಬಿ ಸಂಸ್ಥೆ ಅರೋಕ್ಲು ರಾಜ್ ರಾಕಿ, ಉಪನ್ಯಾಸಕರಾದ ಭೋಜರಾಜ್, ವಿಶ್ವನಾಥ್ ಕೋಳೂರ್, ಎಸ್ ಸಿ ಬಂಡಿಹಾಳ್, ಮಹಾಂತೇಶ್ ಗವಾರಿ, ವಿದ್ಯಾರ್ಥಿಗಳು ಇದ್ದರು.
ಯಾಕಂದ್ರೆ ನೋಡ್ರಿ, ಇವತ್ತು ಬಹಳಷ್ಟು ನಾವು ಕಂಪ್ಯೂಟರ್ ಅಂತಂದ್ರೆ ಇಲ್ಲಿವರೆಗೂ ಸಾಫ್ಟ್ವೇರ್, ನಂತರ ಅಲ್ಲಿರುವಂತಹದ್ದು ಆ, ವಿಚಾರಗಳು, ಬಹಳಷ್ಟು ಆನ್ಲೈನ್ ಮಾಹಿತಿ, ಇದೆಲ್ಲವನ್ನ ನಾವು ಇವತ್ತು ಮುಖ್ಯ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ಎಲ್ಲ ಕೆಲಸ ಮಾಡೋದಕ್ಕೆ ಮನುಷ್ಯನಿಗಿಂತ ಹೆಚ್ಚು ಅಲ್ಲಿಂದ ಎ ಐ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಅತಿ ವೇಗವಾಗಿ ಕಾರ್ಯವನ್ನು ನಿರ್ವಹಿಸೋದಕ್ಕಾಗಿ ಏನ್ ಇವತ್ತು ತಂತ್ರಜ್ಞಾನದ ಮಾಹಿತಿಯನ್ನ ಇಬ್ಬರು ಸಂಪನ್ಮೂಲ ವ್ಯಕ್ತಿಗಳು ನೀಡಲಿದ್ದಾರೆ. ಹಾಗಾಗಿ ಇಬ್ಬರು ಈ ಸಂಪನ್ಮೂಲ ವ್ಯಕ್ತಿಗಳು ಕೊಡ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಂಡು ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳು ಕೂಡ ಅದನ್ನ ಅಳವಡಿಸ್ಕೊಂಡ್ರೆ ಇಂಟ್ರೊಡ್ಯೂಸ್ ಆಗಿದೆ. ನಿಮ್ಗೆ ಏನ್ ಬೇಕು, ನಿಮ್ಗೆ ಸಡನ್ ಆಗಿ ಅದರಿಂದ ಮಾಹಿತಿ ಲಭ್ಯ ಆಗುತ್ತೆ. ನಂತರ ಅದನ್ನ ಹೆಂಗೆ ಬಳಕೆ ಮಾಡಬೇಕು, ಹೇಗೆ ಉಪಯೋಗ ಮಾಡಬೇಕು, ಅದರ ಉಪಯುಕ್ತತೆ ಏನು, ಅದನ್ನ ಎಷ್ಟು ನೀವು ಅದನ್ನ ಸಮಗ್ರವಾಗಿ ಬಳಸ್ಕೊಳ್ಬಹುದು, ನಿಮ್ಮ ಅಭ್ಯಾಸಕ್ಕೆ ಹೇಗೆ ಅದು ಪೂರಕವಾಗುತ್ತೆ ಅಥವಾ ನಿಮ್ಮ ಆನ್ಲೈನ್ ಕೆಲಸಗಳಿಗೆ ಹೇಗೆ ಅದನ್ನ ನಾವು ಬಳಕೆ ಮಾಡಬಹುದು, ಈ.